ಎಲ್ಲರೂ ಒಂದಲ್ಲ ಒಂದು ಹಂತದಲ್ಲಿ ನಾವು ಈ ಸಮಸ್ಯೆಗೆ ಒಳಗಾಗೇ ಆಗಿರ್ತೀವಿ. ಹಾಗೂ ಮಕ್ಕಳಲ್ಲಿ ಈ ಸಮಸ್ಯೆಯನ್ನು ನಾವು ಹೆಚ್ಚು ಕಾಣ್ತಿರ್ತೀವಿ. ಅದೇನಪ್ಪ ಅಂತಹ ಸಮಸ್ಯೆ ಅಂತಂದರೆ ಅತಿಸಾರದ ಸಮಸ್ಯೆ. ಈ ಅತಿಸಾರದ ಸಮಸ್ಯೆ ಬಂದಾಗ ನಾವು ಪ್ರತಿಯೊಂದಕ್ಕೂ ಆಸ್ಪತ್ರೆಗಳಿಗೆ ಅಥವಾ ದವಾಖಾನೆಗಳಿಗೆ ಹೋಗೋದು ಬದಲು ಮನೆಯಲ್ಲಿ ಫಸ್ಟ್ ಸ್ಟೆಪ್ ನಾವೇನು ಮಾಡ್ಕೊಳ್ಬೇಕು ಅಂತ, ಈಗ ಸಮಯ ಮೀರಿರುತ್ತೆ, ಕೆಲವು ಸತಿ ಸಂಜೆ ಟೈಮ್ ಶುರುವಾಗ್ಬಿಡುತ್ತೆ, ರಾತ್ರಿ ಟೈಮ್ ಶುರುವಾಗುತ್ತೆ. ಅಂಥ ಸಮಯದಲ್ಲಿ ಪ್ರಾಥಮಿಕ ಹಂತದಲ್ಲಿ ನಾವು ಮನೆಯಲ್ಲಿ ಯಾವ ಮದ್ದುಗಳನ್ನು ಮಾಡ್ಕೊಳ್ಬಹುದು ಅಂತ ಈ ಎಲ್ಲ ವಿಚಾರದ ಬಗ್ಗೆ, ಮತ್ತು ಅತಿಸಾರ ಯಾಕೆ ಬರುತ್ತೆ ಮತ್ತು ಇದರಿಂದ ಆಗಬಹುದಾದ ನಿರ್ಲಕ್ಷ್ಯ ಮಾಡಿದರೆ ಆಗಬಹುದಾದ ಸಮಸ್ಯೆ ಏನು, ಈ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಮೊದಲು ಅತಿಸಾರ ಅಂದರೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈಗ ಅತಿ ತೆಳ್ಳಗಿನ ಮಲ ವಿಸರ್ಜನೆ, ಸೊ ನಾವು ಬೇದಿ ಆಗೋದು ಅಂತ ಏನು ಹೇಳ್ತೀವಿ, ಸೊ ಇದನ್ನು ಅತಿಸಾರ ಅಂತ ನಾವು ಕರಿತೀವಿ. ಸೊ ಅತಿ ತೆಳ್ಳಗೆ ಮಲ ವಿಸರ್ಜನೆ ಮಾಡ್ತಾ ಇರೋದು, ಯಾವುದೇ ಆಹಾರ ತಿಂದ್ರೂ ಕೂಡ ಅದು ಹೊಟ್ಟೆಯಲ್ಲಿ ನಿಲ್ಲದೇ ಇರೋದು, ಸೊ ಪದೇ ಪದೇ ಮೋಷನ್ ಪಾಸ್ ಆಗ್ತಾ ಇರೋದು, ಇದು ಒಂದು ಎರಡನೇ ಥರದ್ದು. ಇನ್ನು ಮೂರನೇ ಥರ ಏನಪ್ಪ ಅಂತಂದರೆ ಲೋಳೆ ಭರಿತ ಅತಿಸಾರ, ಲೋಳೆ ಭರಿತ ಮೋಷನ್ ಪಾಸ್ ಆಗುವಂಥದ್ದು, ಆಮೇಲೆ ಮೋಷನ್ ಪಾಸ್ ಮಾಡುವಾಗ ತುಂಬ ದುರ್ಗಂಧ ಬರುವಂಥದ್ದು, ಹಾಗೆ ರಕ್ತಭರಿತ ಅತಿಸಾರ. ಸೊ ಹೀಗೆ ಹಲವಾರು ಬೈಫರ್ಕೇಷನ್ಸು ಇದರಲ್ಲಿದೆ. ಬೇರೆ ಬೇರೆ ರೀತಿಯಲ್ಲಿ ಈ ಸಮಸ್ಯೆ ನಮ್ಮನ್ನು ಕಾಡುತ್ತೆ. ಸೊ ಇದು ಸರ್ವೇ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಇಂತಹ ಸಮಸ್ಯೆ ಯಾಕೆ ಬರಬಹುದು ಅಂತ ಯೋಚನೆ ಮಾಡೋದಾದರೆ, ಮೊದಲನೇದಾಗಿ ನೀರು, ಕಲುಷಿತ ನೀರು. ಸೊ ನಾವು ಕೆಲವು ಸತಿ ಏನಾಗ್ಬಿಡುತ್ತೆ ಅಂತಂದರೆ, ಬೇರೆ ಎಲ್ಲೋ ಒಂದು ಕಡೆ ಹೊರಗಡೆ ಅಥವಾ ಮನೆಯಲ್ಲೇ ಆಗಿರ್ಬೋದು, ನಾವು ವಾಟರ್ ಟ್ಯಾಂಕ್ಗಳನ್ನು ಕ್ಲೀನ್ ಮಾಡ್ಕೊಳ್ದೇ ವರ್ಷಾನುಗಟ್ಟಲೆ ಹಾಗೇ ನಾವು ಬಳಸ್ತಾ ಇದ್ದರೆ ಅದರೊಳಗಡೆ ಸೊಳ್ಳೆಗಳು, ಬೇರೆ ಬೇರೆ ಕ್ರಿಮಿಗಳು ಉತ್ಪತ್ತಿಯಾಗಿ ಅದರ ಮೊಟ್ಟೆಗಳು ಎಲ್ಲ ಸೇರಿಕೊಂಡು ನೀರಿನ ಮುಖಾಂತರ ನಮ್ಮ ದೇಹವನ್ನು ಅದು ಸೇರ್ತು ಅಂತಂದರೆ, ಸೊ ಅಲ್ಲಿ ಅದರದೇ ಆದಂತಹ ಕೆಲಸಗಳನ್ನು ಮಾಡಿಕೊಂಡು ಆ ಬ್ಯಾಕ್ಟೀರಿಯಾಗಳು ಜಾಸ್ತಿಯಾಗಿ, ಆ ಕ್ರಿಮಿಗಳು ಜಾಸ್ತಿಯಾಗಿ ಇಂತಹ ಸಮಸ್ಯೆಗೆ ಒಂದು ಕಾರಣ ಆಗುತ್ತೆ. ಇನ್ನು ಹೊರಗಡೆ ನಾವು ಯಾವುದಾದ್ರೂ ಫಂಕ್ಷನ್ ಗಿಂಕ್ಷನ್ಗೆ ಹೋಗಿರ್ತೀವಿ ಅಂತ ಇಟ್ಕೊಳ್ಳಿ, ಮನೆಯಲ್ಲಿ ನಾವೆಲ್ಲ ಶುದ್ಧವಾಗಿದ್ದೀವಿ, ನಮಗೇನು ಸಮಸ್ಯೆ ಇಲ್ಲ. ಹಾಗಾದರೆ ಹೊರಗಡೆ ಹೇಗಾಗ್ಬೋದು ಅಂತಂದರೆ, ಹೊರಗಿನ ಫಂಕ್ಷನ್ಗಳಿಗೆ ಹೋದಾಗ ಒಂದು ಛತ್ರನೋ ಇನ್ನೊಂದು ಯಾವುದೋ ಪಾರ್ಟಿ ಹಾಲ್ಗಳಲ್ಲೋ ಅಲ್ಲಿ ಎಷ್ಟರ ಮಟ್ಟಿಗೆ ನೀರು ಶುದ್ಧವಾಗಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದರ ಜೊತೆಗೆ ನಾವೇನು ಮಾಡ್ತೀವಿ, ಈ ತನಕ ನಮಗೆ ಬೇಸಿಗೆ ಕಾಲ ಇತ್ತು, ಸೊ ಸ್ವಲ್ಪ ಏನಾದರೂ ಸೆಕೆ ಆಯಿತು ಅಂತಂದರೆ ನಾವೆಲ್ಲವೂ ತಂಪು ಪಾನೀಯಗಳು ಅಥವಾ ಹೊರಗೆ ಸಿಗುವಂತಹ ಜ್ಯೂಸ್ಗಳನ್ನು ರೆಡಿ ಮಾಡಿಕೊಡುವಂಥ, ಅಲ್ಲೇ ಪ್ರಿಪೇರ್ ಮಾಡಿಕೊಡುವಂಥ ಜ್ಯೂಸ್ಗಳಿರ್ಬೋದು, ಅಥವಾ ಹೊರಗಡೆ ಸಿಗುವಂಥ ಮಜ್ಜಿಗೆಯನ್ನು ಓಪನ್ ವೆಸಲಲ್ಲಿ ಇಟ್ಕೊಂಡು ಕೊಡ್ತಿರ್ತಾರೆ, ಅಲ್ಲಿ ಹೈಜೆನಿಕ್ ಆಗಿರೋದಿಲ್ಲ ಅಂಥ ಕಡೆ ಇರ್ಬೋದು. ಇನ್ನು ಕಬ್ಬಿನ ಹಾಲಿನ ಸೇವನೆ ಮಾಡುವಂಥದ್ದು ಇಂಥ ಕಡೆ ಚೆನ್ನಾಗಿದ್ದಾಗ ತೊಂದರೆ ಇಲ್ಲ. ಸೊ ಅದೇನಾದರೂ ಅಲ್ಲಿ ಹೈಜೆನಿಕ್ ಆಗಿಲ್ಲ ಅಂತಂದರೆ ಅಂಥ ಒಂದು ಮೂಲದಿಂದ ನಮ್ಮ ದೇಹಕ್ಕೆ ಕ್ರಿಮಿಗಳು ಸೇರುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇನ್ನು ಮಕ್ಕಳಲ್ಲಿ ಈ ಸಮಸ್ಯೆ ಹೆಚ್ಚಾಗಿ ಯಾಕೆ ಬರಬಹುದಪ್ಪ ಅಂತಂದರೆ, ಮಕ್ಕಳು ತಿನ್ನುವಂತಹ ಎಲ್ಲ ಕುರುಕಲು ತಿಂಡಿಗಳಲ್ಲಿ ಅಲ್ಲೇನಾಗ್ಬಿಟ್ಟಿರುತ್ತೆ ಅಂತಂದರೆ, ಕೆಲವೊಂದು ಪ್ಯಾಕೆಟ್ ಮಾಡಿಟ್ಟಿರ್ತಾರೆ, ಅದರ ಒಳಗಡೆನೆ ಮೈಕ್ರೋಬಿಯಲ್ ಆಕ್ಟಿವಿಟೀಸ್ ಅಂತ ಏನು ಕರಿತೀವಿ ನಾವು ಇಂಗ್ಲೀಷ್ನಲ್ಲಿ, ಆ ಥರದ್ದು ಒಂದು ಆಕ್ಟಿವಿಟೀಸ್ ಶುರುವಾಗಿರುತ್ತೆ. ಅದು ಕೆಟ್ಟಿದ್ದಿರಬಹುದು, ಅಲ್ಲಿ ಯಾವ ಥರದ ಕ್ರಿಮಿ ಇದೆ ಅಂತ ಗೊತ್ತಿಲ್ಲ, ಆಮೇಲೆ ಅವರು ಬಳಸಿರುವಂತಹ ಕೆಮಿಕಲ್ಸ್ ಯಾವ ಥರದ್ದು, ಎಂತಹ ಆಹಾರ ಉತ್ಪನ್ನವೋ ಗೊತ್ತಿಲ್ಲ. ಸೊ ಇದರಿಂದಲೂ ಕೂಡ ನಮಗೆ ಒಂದಷ್ಟು ಕ್ರಿಮಿಗಳು ಜಾಸ್ತಿಯಾಗಿ ನಮ್ಮ ಗಟ್ ಹೆಲ್ತನ್ನು ಅದು ಏನು ಮಾಡುತ್ತೆ, ಜೀರ್ಣಾಂಗ ವ್ಯೂಹದ ಮೇಲೆ ದುಷ್ಪರಿಣಾಮ ಬೀರಿ ಅಲ್ಲಿ ನಮಗೆ ಈ ಥರದ ಅತಿಸಾರದ ಸಮಸ್ಯೆ ಶುರುವಾಗುತ್ತೆ. ಇನ್ನು ಅತಿಸಾರದ ಸಮಸ್ಯೆ ಕೆಲವರಿಗೆ ಇಂಟರ್ನಲಿ ಏನಾಗ್ಬಿಟ್ಟಿರುತ್ತೆ ಅಂತಂದರೆ, ಅದು ಅತಿ ಹೆಚ್ಚಾದಾಗ ಸೊ ಅದೇನಾಗುತ್ತೆ, ಓಪನ್ ಅಪ್ ಆಗಿಬಿಟ್ಟು ಬ್ಲೀಡಿಂಗ್ ಶುರು ಆಗ್ಬಿಟ್ಟಿರುತ್ತೆ, ರಕ್ತಸ್ರಾವವು ಕೂಡ ಶುರು ಆಗ್ಬಿಟ್ಟಿರುತ್ತೆ. ಇದು ಒಂದು ಸಿವಿಯಾರಿಟಿ ಜಾಸ್ತಿ ಆದಾಗ ಆಗುವಂಥ ಒಂದು ಸಮಸ್ಯೆ. ಈ ಹಂತಕ್ಕೆ ಹೋದಾಗ ಸ್ವಲ್ಪ ಅದನ್ನು ನಾವು ಮನೆಮದ್ದುಗಳಿಂದ ಸರಿಪಡಿಸ್ಕೊಳ್ಳಿಕ್ಕೆ ಕಷ್ಟಕರವಾಗಿರುತ್ತೆ. ಅಂದು ತಜ್ಞ ವೈದ್ಯರ ಅಥವಾ ಹತ್ತಿರದ ವೈದ್ಯರ ಸಂಪರ್ಕವನ್ನು ಖಂಡಿತ ಮಾಡಬೇಕಾಗಿ ಬರುತ್ತೆ. ಸೊ ಇಲ್ಲಿ ಪ್ರಾಥಮಿಕ ಹಂತವಾಗಿ ಒಂದಷ್ಟು ನಾವೇನೆಲ್ಲ ಮಾಡ್ಕೊಳ್ಬಹುದು ಅಂತ ಇದನ್ನು ನಾವು ನಿರ್ಲಕ್ಷ್ಯ ಮಾಡಿದರೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ದೇಹ ಬೇಗ ಏನಾಗುತ್ತೆ, ಡಿಹೈಡ್ರೇಷನ್ ಆಗುತ್ತೆ, ಲವಣಾಂಶಗಳು ದೇಹದಿಂದ ಬೇಗ ಹೊರಗಡೆ ಹೊರಟೋಗ್ಬಿಡುತ್ತೆ. ಸೊ ಲವಣಾಂಶಗಳು ಯಾವಾಗ ದೇಹದಿಂದ ಹೊರಗಡೆ ಹೋಯ್ತೋ ದೇಹ ನಿಶಕ್ತಿ ಶುರುವಾಗುತ್ತೆ, ಆಯಾಸ ಶುರುವಾಗುತ್ತೆ, ಸುಸ್ತು ಶುರುವಾಗುತ್ತೆ, ಓಡಾಡಲಿಕ್ಕೆ ಸಮಸ್ಯೆ ಆಗುತ್ತೆ, ತಲೆ ಸುತ್ತು ಬರೋಕ್ಕೆ ಶುರು ಆಗುತ್ತೆ. ಈ ಥರದ ಹತ್ತು ಹಲವಾರು ದುಷ್ಪರಿಣಾಮಗಳನ್ನು ನಾವು ಎದುರಿಸಬೇಕಾಗುತ್ತೆ ನಿರ್ಲಕ್ಷ್ಯ ಮಾಡಿದಲ್ಲಿ. ಹಾಗಾದರೆ ನಾವು ಮನೆಯಲ್ಲಿ ಒಂದಷ್ಟು ಪ್ರಯತ್ನವನ್ನು ನಾವು ಮಾಡಿಬಿಡ್ಬೋದಲ್ವ ಇದನ್ನು ತಡೀಲಿಕ್ಕೆ, ಅಥವಾ ನಾವು ವೈದ್ಯರನ್ನು ಭೇಟಿ ಮಾಡೋ ತನಕ ನಾವೇನಾದರೂ ಒಂದು ಔಷಧಿ ರೂಪದಲ್ಲಿ ಏನು ಮಾಡ್ಕೊಳ್ಬಹುದು ಅಂತಾದರೆ, ಸೊ ನಾವು ಮೊದಲನೇ ಅಗ್ರಸ್ಥಾನ ಯಾವುದಕ್ಕೆ ಅಂದರೆ ದಾಳಿಂಬೆಯ ಕುಡಿ ಮತ್ತು ದಾಳಿಂಬೆಯ ಈಚು ಹೂವು ಈ ಥರದ್ದೇನಾದರೂ ನಮ್ಗೆ ಸಿಕ್ಕಿದ್ರೆ ಅದನ್ನು ಕಲೆಕ್ಟ್ ಮಾಡ್ಕೊಂಡು ಬಂದು ಅದನ್ನು ಚೆನ್ನಾಗಿ ಶೋಧಿಸಿ ತೊಳೆದು ಅದನ್ನು ಕುಟ್ಟಿ ರಸ ತೆಗೆದು, ಸೊ ಆ ರಸವನ್ನು ಸ್ವಲ್ಪ ನೀರಿನ ಜೊತೆ ಅದನ್ನು ಜಜ್ಜಿಬಿಟ್ಟು ಹಾಕ್ಬಿಟ್ಟು, ಇಡೀ ಕಾಯನ್ನು ಜಜ್ಜಿಬಿಟ್ಟು ಹಾಕಿ ಅದನ್ನು ಕುದಿಸಿ, ಸೊ ಅದಕ್ಕೊಂದು ಸ್ವಲ್ಪ ನೀವು ಸಾವಯವ ಬೆಲ್ಲನೋ ಅಥವಾ ಸೈಂಧವ ಲವಣನೋ ಹಾಕಿ ಸೇವನೆ ಮಾಡುವಂಥದ್ದು ಬಹಳ ಉಪಯೋಗಕಾರಿ. ಇನ್ನು ಇದರಲ್ಲೇ ಎರಡನೇ ಹಂತ ಏನು ಮಾಡ್ಬೋದಪ್ಪ ಅಂತಂದರೆ, ನಮಗೆ ಕುಡಿ ಸಿಕ್ಕಲ್ಲ, ದಾಳಿಂಬೆ ಹಣ್ಣು ಸಿಕ್ಕುತ್ತೆ. ದಾಳಿಂಬೆ ಹಣ್ಣು ಈಸಿಯಾಗಿ ಸಿಕ್ಕುತ್ತಲ್ವ. ಸೊ ಆಗ ದಾಳಿಂಬೆ ಹಣ್ಣು ಸಿಕ್ಕುತ್ತೆ ಅಂತಾದರೆ ಸೊ ನಾವೇನು ಮಾಡ್ಬೋದು ಅಂತಂದರೆ, ದಾಳಿಂಬೆ ಹಣ್ಣನ್ನು ತಂದು ಅದನ್ನು ಬಿಡಿಸಿ ಅದರ ಒಳಗಿನ ಬಿಳಿ ತಿರಳು ಬರುತ್ತೆ. ದಾಳಿಂಬೆ ಹಣ್ಣು ಬೀಜಗಳನ್ನು ಬಿಡಿಸ್ತಾ ಇದ್ದಾಗ ವೈಟ್ ಲೇಯರ್ ಇರುತ್ತೆ, ಆ ಲೇಯರ್ನ ಸಮೇತ ನಾವೇನು ಮಾಡಬೇಕು, ಅದನ್ನು ಜ್ಯೂಸ್ ಮಾಡಬೇಕು. ಸೊ ಜ್ಯೂಸ್ ಮಾಡಿ, ಸೊ ಆ ಜ್ಯೂಸಿಗೆ ಸ್ವಲ್ಪ ನೀವು ಜೀರಿಗೆ ಅಥವಾ ಕಾಳುಮೆಣಸು, ಸ್ವಲ್ಪ ಒಂದು ಚಿಟಿಕಿ ಉಪ್ಪು, ಸೊ ಅದನ್ನು ಸೇರಿಸಿ ಒಂದು ಅರ್ಧ ಸ್ಪೂನು ಬೆಲ್ಲ ಅಥವಾ ಜೇನುತುಪ್ಪವನ್ನು ಕೂಡ ಬೆರೆಸ್ಕೊಳ್ಬೋದು. ಅಷ್ಟನ್ನು ಹಾಕಿ ನಾವು ಅದನ್ನು ಸೇವನೆ ಮಾಡೋದು. ಇಲ್ಲ ಏನು ಜೇನುತುಪ್ಪ ಬೆಲ್ಲ ಯಾವುದೂ ಬೇಡ, ಅದರಲ್ಲೇ ಹಣ್ಣಿನ ರಸನೂ ಕೂಡ ನಾವು ನೇರವಾಗಿ ಸೇವನೆ ಮಾಡ್ಬೋದು. ಇದನ್ನು ಏನು ಮಾಡಬೇಕು ಅಂತಂದರೆ, ಒಂದು 2 ಗಂಟೆಗೆ ಒಂದ್ಸತಿ, 2 ಗಂಟೆಗೆ ಒಂದ್ಸತಿ ಪದೇ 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 ಬಳಸ್ತಾ ಇರಬೇಕು. ಸೊ ಅವಾಗ ಏನು ಮಾಡುತ್ತೆ, ಇದು ಕೂಡ ನಮಗೆ ಸಹಕಾರಿಯಾಗುತ್ತೆ. ಇನ್ನು ಮೂರನೇದಾಗಿ ನಾವೇನು ಮಾಡ್ಕೊಳ್ಬೋದು ಅಂತಂದರೆ ಶುಂಠಿ, ಒಣಶುಂಠಿಯ ಪೌಡರ್ ತೊಗೊಂಬರೋದು ಅಥವಾ ಹಸಿ ಶುಂಠಿಯನ್ನು ತೆಗೆದುಕೊಂಡು ಚೆನ್ನಾಗಿ ಅದನ್ನು ತೊಳೆದು ಜಜ್ಜಿ ಅದನ್ನು ಅದರ ಜೊತೆಗೆ ಸ್ವಲ್ಪ ಜೇನುತುಪ್ಪವನ್ನು ಬೆರೆಸಿ ಅವಾಗವಾಗ ಸೇವನೆ ಮಾಡ್ತಾ ಇರೋದು. ಅಟ್ಲೀಸ್ಟ್ ಒಂದು ಗಂಟೆಗೊಮ್ಮೆ ಆದರೂ ಒಂದು ಸ್ವಲ್ಪ ಅದನ್ನು ಸೇವನೆ, ಇದು ಅತಿಸಾರ ಇದ್ದಾಗ ಮಾತ್ರ ಸೊ ಅದನ್ನು ಸೇವನೆ ಮಾಡ್ತಾ ಇರ್ಬೋದು. ಸೊ ಇಂತಹ ಒಂದು ಸರಳ ಮಾರ್ಗಗಳನ್ನು ನಾವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಈ ಅತಿಸಾರವನ್ನು ಅಥವಾ ಬೇರೆ ಯಾವುದೇ ರೂಪದ ಅತಿಸಾರದ ಸಮಸ್ಯೆಗಳನ್ನು ನಾವು ತುಂಬ ಸುಲಭವಾಗಿ ಮನೆಮದ್ದಿನ ಮುಖಾಂತರ ನಿಯಂತ್ರಿಸಿಕೊಳ್ಳೋದಕ್ಕೆ ಸಾಧ್ಯ. ಸೊ ಇಂತಹ ಸಮಸ್ಯೆಗೂ ಕೂಡ ನಮ್ಮಲ್ಲಿ ನಾವೇನು ಮಾಡ್ತೀವಿ, ವೈದ್ಯ ಪದ್ಧತಿಯಲ್ಲಿ ಒಂದಷ್ಟು ಚೂರ್ಣಗಳನ್ನು ರೆಡಿಯಾಗಿ ತಯಾರು ಮಾಡಿಕೊಟ್ಟಿರ್ತೀವಿ. ಅವಶ್ಯವಿದ್ದವರು ನಮ್ಮನ್ನು ಭೇಟಿ ಮಾಡಿ ಕೂಡ ಸೊ ಸಾಧ್ಯವಾದಂಥವರು ಪಡ್ಕೊಳ್ಬೋದು.